ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಎಲ್ಲ ಗ್ರಾಮಗಳಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಚುನಾವಣೆ ಕಾವು. ಯಾವುದೇ ಚುನಾವಣೆಗೇನೂ ಕಡಿಮೆ ಇಲ್ಲ ಎಂಬಂತೆ ಪಕ್ಷಗಳ ಒಡನಾಡಿ ಹೊಂದಿರುವವರು ನಿದ್ದೆಗೆಟ್ಟು ಪಕ್ಷದ ಬೆಂಬಲಿಗರನ್ನು ಗೆಲ್ಲಿಸಲು ಶ್ರಮಿಸುವಂತೆ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ, ಸಮಾಜ ಸೇವಕ ರಾಜೀವ್ ಗೌಡರು ಎಲ್ಲ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರುಗಳನ್ನು ನಗರದ ಕಾಂಗ್ರೆಸ್ ಭವನದಲ್ಲಿ ಸಭೆ ಸೇರಿಸಿ ಹುತಾತ್ಮರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದರು. ಅದರ ಜೊತೆಯಲ್ಲೇ ಕ್ಷೇತ್ರದಲ್ಲಿ ಬರುವ ನೂರ ಒಂಬತ್ತು ಹಾಲು ಉತ್ಪಾದಕರ ಸಂಘಗಳಲ್ಲಿ ಕೆಲವು ಈಗಾಗಲೇ ಚುನಾವಣೆಗಳು ಮುಗಿದಿದ್ದು, ಉಳಿದ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಕಾಂಗ್ರೆಸ್ ಬೆಂಬಲಿಗರನ್ನು ಸದೃಢಗೊಳಿಸಲು ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಿದ್ದರು. ಸರ್ವರ ಒಮ್ಮತ ಹಾಗೂ ಪ್ರತಿ ಗ್ರಾಮದ ಅಭಿಪ್ರಾಯದ ಅನುಸಾರ ಚುನಾವಣೆಯಲ್ಲಿ ಎದುರಿಸುವ ನಿಟ್ಟಿನಲ್ಲಿ ಚರ್ಚೆಯನ್ನು ನಡೆಸಲಾಯಿತು ಮತ್ತು ಕ್ಷೇತ್ರಾದ್ಯಂತ ನಾಮಿನಿ ನಿರ್ದೇಶಕರನ್ನು ಸಹ ನೇಮಿಸಿ ಅಂತಿಮಗೊಳಿಸಿದರು.
ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಗಳು ನಡೀತಾ ಇದೆ. ಸುಮಾರು ನೂರ ಒಂಬತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಗಳು ನಡೀತಾ ಇದೆ. ಈಗಾಗಲೇ ಅದರಲ್ಲಿ ಒಂದಷ್ಟು ಒಂದು ಎಂಟು ಒಂಬತ್ತು ಈಗಾಗಲೇ ಆಗಿದೆ. ಇನ್ನು ಕಂಟಿನ್ಯೂಸ್ ಆಗಿ ಈ ತಿಂಗಳೆಲ್ಲ ಕಂಟಿನ್ಯೂಸ್ ಆಗಿ ಚುನಾವಣೆಗಳು ನಡೀತಾ ಇದೆ. ಆ ಚುನಾವಣೆಗಳ ಸಂಬಂಧ ಇವತ್ತು ನಾವು ಕಾಂಗ್ರೆಸ್ ಭವನದಲ್ಲಿ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪ್ರತಿ ಗ್ರಾಮಗಳಿಂದ ಎಲ್ಲೆಲ್ಲಿ ಚುನಾವಣೆ ನಡೀತಾ ಇದೆ ಅಲ್ಲಿ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಎಲ್ಲೆಲ್ಲಿ ಚುನಾವಣೆಗೆ ಯಾರ್ಯಾರು ಅಭ್ಯರ್ಥಿಗಳು ನಿಲ್ತಾ ಇದ್ದಾರೆ ಮತ್ತು ಅವರನ್ನ ಮತ್ತು ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರುಗಳನ್ನ, ಹಿರಿಯ ಕಿರಿಯ ಎಲ್ಲ ಮುಖಂಡರುಗಳು ಹಾಗೂ ಪದಾಧಿಕಾರಿಗಳೆಲ್ಲವನ್ನೂ ಇವತ್ತು ಕಾಂಗ್ರೆಸ್ ಭವನದ ಮೀಟಿಂಗ್ ಕರೆದಿದ್ದೀವಿ. ಆ ಒಂದು ಚುನಾವಣೆಗೆ ಎಲ್ಲಿ ಇನಾನಿಮಸ್ ಆಗ್ತಾ ಇದೆಯೋ ಅದಕ್ಕೆ ತೊಂದರೆ ಇಲ್ಲ, ಅದಕ್ಕೂ ಕೂಡ ನಮ್ಮ ಸಪೋರ್ಟು ಸಹಕಾರ ಇದೆ. ಎಲ್ಲಿ ಎಲೆಕ್ಷನ್ ನಡೀತಿದೆಯೋ ಅದಕ್ಕೆ ನನ್ನ ಕಡೆಯಿಂದ ಆರ್ಥಿಕವಾಗಿಯೂ ಹಾಗೂ ಎಲ್ಲ ರೀತಿಯ ಸಹಕಾರಗಳನ್ನ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತು ಹೇಳಿದ್ದೀನಿ. ಹಾಗಾಗಿ ತಾಲೂಕಿನಾದ್ಯಂತ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲೆಲ್ಲಿ ಚುನಾವಣೆ ನಡೀತಿದೆ ಅದಕ್ಕೆ ಎಲ್ಲರೂ ಕೂಡ ಬೆಂಬಲವಾಗಿ ನಿಂತು ಸಪೋರ್ಟ್ ನಾನು ಕೊಡ್ತಾ ಇದ್ದೀನಿ, ನೀವು ಕೊಡಿ. ಅತಿ ಅತಿ ಹೆಚ್ಚಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನ ಗೆಲ್ಲಿಸೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷನ ಮತ್ತಷ್ಟು ಬಲಪಡಿಸೋಣ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು.